ಸೊ ಹಾಯ್ ಗೈಸ್, ಎಲ್ಲರಿಗೂ ಒಂದು ಸೆಕೆಂಡ್ welcome back. Mohammed Rizwan ಮತ್ತು ಬಾಬರ್ ಆಜಮ್ಗೆ ಪಾಕಿಸ್ತಾನದ ಮೀಡಿಯಾಗಳು ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯದಲ್ಲಿ ಭಾರತ ಗೆಲ್ಲುತ್ತಾ ನ್ಯೂಜಿಲೆಂಡ್ ಗೆಲ್ಲುತ್ತಾ ಅಂತ ಕೇಳಿದಾಗ ಬಾಬರ್ ಆಜಮ್ ಮತ್ತು ಮೊಹಮ್ಮದ್ ರಿಜ್ವಾನ್ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಭಾರತದ ಮೇಲೆ ಏನೆಲ್ಲ ಮಾತನಾಡಿದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಬಂದ್ಬಿಟ್ಟು ನಮ್ಮ ಭಾರತ ತಂಡ ನ್ಯೂಜಿಲೆಂಡ್ ವಿರುದ್ಧ ಗೆಲ್ಲುತ್ತಾ ಇಲ್ವಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಪಾಕಿಸ್ತಾನದ ಮೀಡಿಯಾಗಳು ಮೊಹಮ್ಮದ್ ರಿಜ್ವಾನ್ ಮತ್ತು ಬಾಬರ್ ಆಜಮ್ ಅವರಿಗೆ ಕೇಳ್ತಾರೆ, ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಪಂದ್ಯದಲ್ಲಿ ಯಾವ ತಂಡ ಗೆಲ್ಲುತ್ತೆ ಮತ್ತು ನಿಮ್ಮ ನೆಚ್ಚಿನ ತಂಡ ಯಾವುದಂತ ಕೇಳಿದಾಗ ಪಾಕಿಸ್ತಾನದ ಕ್ಯಾಪ್ಟನ್ ಆಗಿರುವಂಥ ಮೊಹಮ್ಮದ್ ರಿಜ್ವಾನ್ ಅವರು ಹೇಳ್ತಾರೆ, ನನ್ನ ಪ್ರಕಾರ ಬಂದ್ಬಿಟ್ಟು ನ್ಯೂಜಿಲೆಂಡೇ ಗೆಲ್ಲುತ್ತೆ ಮತ್ತು ಇಂಡಿಯಾದವರು ಅಂತ ಕನ್ವಿನ್ಸಿಂಗ್ ಆಗಿ ಏನೋ ಕಾಣ್ತಾ ಇಲ್ಲ ಮತ್ತು ಸ್ವಲ್ಪ ಸ್ಪಿನ್ನಲ್ಲಿ ಎಫೆಕ್ಟ್ ಆಗಿದ್ದರೆ ನ್ಯೂಜಿಲೆಂಡ್ ಫೀಲ್ಡಿಂಗಲ್ಲೂ ಕೂಡ ಸಖತ್ತಾಗಿದೆ. ಆ ಕಾರಣದಿಂದಾಗಿ ಭಾರತ ತಂಡ ಫೈನಲ್ ಪಂದ್ಯದಲ್ಲಿ ಸೋಲುತ್ತೆ ಮತ್ತು ನ್ಯೂಜಿಲೆಂಡ್ ತಂಡ ಹಂಡ್ರೆಡ್ ಪರ್ಸೆಂಟೇಜ್ ಗೆಲ್ಲುತ್ತೆ ಎಂದು ಮೊಹಮ್ಮದ್ ರಿಜ್ವಾನ್ ಆದರೆ ಹೇಳಿದ್ದಾರೆ. ಇನ್ನು ಬಾಬರ್ ಆಜಮ್ ಅವರು ಏನು ಹೇಳಿದ್ದಾರೆ ಅಂತಂದರೆ, ನನ್ನ ಪ್ರಕಾರ ನ್ಯೂಜಿಲೆಂಡ್ ಆದರೆ ಗೆಲ್ಲುತ್ತೆ ಮತ್ತು ಅದೊಂದು ಒಳ್ಳೆಯ ತಂಡವಿದೆ ಮತ್ತು ಇಂಡಿಯಾದಲ್ಲೂ ಕೂಡ ಆಟಗಾರರಿದ್ದಾರೆ ಮತ್ತು ಅವರು ಅದು ಕೂಡ ಒಳ್ಳೆಯ ತಂಡ. ಆದರೆ ಫಾಸ್ಟ್ ಬೌಲಿಂಗ್ ಅಂತ ಎಫೆಕ್ಟ್ ಎಫೆಕ್ಟ್ ಇಲ್ಲ ಮತ್ತು ನ್ಯೂಜಿಲೆಂಡ್ ಅಂತ ಫೀಲ್ಡಿಂಗ್ ಮತ್ತು ಆ ಬ್ಯಾಟಿಂಗ್ ಬಲಿಷ್ಠವಾಗಿದೆ. ಆ ಕಾರಣದಿಂದಾಗಿ ನ್ಯೂಜಿಲೆಂಡ್ ತಂಡ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಗೆಲ್ಲುತ್ತೆ ಎಂದು ಬ ಮೊಹಮ್ಮದ್ ರಿಜ್ವಾನ್ ಮತ್ತು ಬಾಬರ್ ಆಜಮ್ ಅವರಾದರೆ ಹೇಳಿದ್ದಾರೆ. ನಿಮ್ಮ ಪ್ರಕಾರ ನ್ಯೂಜಿಲೆಂಡ್ ವಿರುದ್ಧ ನಮ್ಮ ಭಾರತ ತಂಡ ಸೋಲುತ್ತಾ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.